ಬಂಧುಗಳೇ, ಉಡುಪಿಯಿಂದ ಕಾರ್ಕಳದ ಕಡೆಗೆ ಸಾಗಬೇಕಿದ್ರೆ ಬಲಬದಿಯಲ್ಲಿ ಒಂದಷ್ಟು ಕರಿಬಲ್ ಕರಿಗಲ್ಲಿನ ಬಂಡೆಗಳು ರಾಶಿ ಬಿದ್ದಿದ್ವು. ಇವತ್ತಿಗೆ ಅಲ್ಲಿ ಕಲ್ಲುಗಳಿಲ್ಲ. ಆ ಕಲ್ಲಿಂದ ರಚಿಸಿದಂತಹ ಸುಂದರ ಶಿಲ್ಪಗಳಂತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಕಾಣಿಸ್ತಾರೆ. ಆ ಬರಿಯ ಗುಡ್ಡ ಇವತ್ತು ಗಣಿತ ನಗರವಾಗಿ ರೂಪುಗೊಂಡಿದೆ. ಅದರ ರೂವಾರಿ ಗೌರವಾನ್ವಿತರಾದಂತಹ ಸುಧಾಕರ್ ಶೆಟ್ಟಿಯವರು. ನಮಗೆ ಸಂತೋಷ ಅನ್ಸೋದು, ಮೊನ್ನೆ ಮೊನ್ನೆ ಹೇಳಿದರು ಸರ್, ಆಳ್ವರ ಸಂಸ್ಥೆಯಲ್ಲಿ ದುಡಿತಾ ಇದ್ರವರು ಅವರನ್ನು ಆದರ್ಶವಾಗಿ ಒಪ್ಪಿಕೊಂಡವರು ಬೆಳೆದಿದ್ದಾರೆ ಅಂತ. ಇವತ್ತು ಅದೇ ಪಂಕ್ತಿಯಲ್ಲಿ ಕೂತು ಸಮಾಜ ಗೌರವಿಸುವಂತೆ ಬೆಳೆಯುತ್ತಾರೆ. ಮಾತ್ರವಲ್ಲ, ಬೆಳೆದ ಅವರನ್ನು ನೋಡಿ ಆಳ್ವರು ಬೆನ್ನು ತಟ್ಟಿ ಸಂಭ್ರಮಿಸ್ತಾರೆ. ಇಂತಹ ಒಳ್ಳೆಯ ಮನಸ್ಸುಗಳನ್ನು ವೇದಿಕೆಯಲ್ಲಿ ಕಂಡಿದ್ದೇವೆ. ಸುಧಾಕರ್ ಶೆಟ್ಟರ ಒಂದು ಮಾತನ್ನ ಹೇಳಿ ಅವರ ಮಾತಿಗಾಗಿ ವಿನಂತಿಸೋಣ. ಶಾಲೆಗೆ ಶಾಲೆ ಕಟ್ಟುವವರಿಗೆ, ಶಿಕ್ಷಣ ಕೊಡುವವರಿಗೆ ಅವರೊಂದು ಮಾತು ಹೇಳ್ತಾರೆ, ನೀವು ಒಳ್ಳೆಯ ಕೆಲಸಕ್ಕೆ ತೊಡಗಿದಾಗ ನಿಮಗೆ ವಿಘ್ನಗಳು ಬರ್ತವೆ, ನಾವೆಲ್ಲವನ್ನು ಕಳ್ಕೊಂಡೆವು ಅನ್ನುವ ಭಾವ ಬರಬಹುದು. ಆದರೆ ನೆನಪಿಟ್ಟುಕೊಳ್ಳಿ, ಒಳ್ಳೆಯ ಕೆಲಸಕ್ಕೆ ಹೊರಟವನ ಮಡಿಲು ಯಾವತ್ತೂ ಬರಿದಾಗುವುದಿಲ್ಲ, ಬೊಗಸೆ ಖಾಲಿಯಾಗುವುದಿಲ್ಲ, ಅದು ತುಂಬಿ ತುಳುಕುತ್ತದೆ ಅಂತ ಧೈರ್ಯದ ಮಾತುಗಳನ್ನು ಹೇಳಿದವರು ಸುಧಾಕರ ಶೆಟ್ಟರು. ಸುಧಾ ಅಂದ್ರೆ ಅಮೃತಂತೆ. ಅಮೃತ ತುಲ್ಯವಾದ ಮಾತುಗಳನ್ನು ಕೇಳೋಣ ಅಲ್ವಾ? ಬನ್ನಿ ಸರ್, ಮಾತನಾಡಿ.
ಎಲ್ರಿಗೂ ಶುಭ ಸಂಜೆ. ನನಗೆ ಐದು ನಿಮಿಷದ ಅವಕಾಶ ಇದೆ, ಹೇಗೆ ಪ್ರಾರಂಭ ಮಾಡಬೇಕು, ಎಲ್ಲಿ ನಿಲ್ಲಿಸಬೇಕು ಅಂತ. ಇದು ಐದು ನಿಮಿಷದ ಸಮಯ ಯಾಕೆ ಮೊದಲೇ ಹೇಳಿದ್ದೇನೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಖುಷಿ ಪಟ್ಟುಕೊಳ್ತಾರೆ. ಐದು ನಿಮಿಷದೊಳಗೆ ಮುಗಿಸ್ತೇನೆ. ವೇದಿಕೆಯ ಮೇಲೆ ಇವತ್ತಿನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತ ಮಾನ್ಯ ಸುಧಾಕರ್ ಪೈ ರವರೇ, ನನ್ನ ಜೀವನದ ಆದರ್ಶ, ಶಿಕ್ಷಣ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ಕ್ರೀಡಾ ಕ್ಷೇತ್ರ, ಅದಕ್ಕೂ ಮೀರಿ ಡಾಕ್ಟರ್ ಎಂ ಮೋಹನ್ ಆಳ್ವರು ನಮಗೆ ತುಂಬಾ ಹತ್ತಿರ ಯಾಕೆ ಆಗ್ತಾರೆ ಅಂತ ಹೇಳಿದ್ರೆ, ಸರ್ಕಾರ ಇಷ್ಟು ವರ್ಷಗಳಲ್ಲಿ ಮಾಡ್ಲಿಕ್ಕಾಗದ್ದನ್ನು ಆಳ್ವರು ಮಾಡಿದ್ದಾರೆ. ಕೊರಗ ಜನಾಂಗದಿಂದ ಒಬ್ಬನನ್ನು ಎಂ ಬಿ ಬಿ ಎಸ್ಗೆ ಕಳಿಸಿದ ಮೊದಲ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಆಳ್ವರು. ಕೊರಗ ಜನಾಂಗದಿಂದ ಒಬ್ಬನನ್ನು I I ಟಿಗೆ ಕಳಿಸಿದ್ದಿದ್ರೆ ಅದು ಮೋಹನ್ ಆಳ್ವರು. ಅವರನ್ನು ವ್ಯಕ್ತಿ ಪೂಜೆ ನಾವು ಮಾಡ್ಬೇಕಾಗಿಲ್ಲ, ನಮ್ಮ ಯಾವ ಶಬ್ದಗಳು ಅವರ ಸಾಧನೆಗೆ ನಿಲುಕುವಂಥದ್ದಲ್ಲ. ಶಬ್ದಕ್ಕೆ ಮೀರಿ, ನಮ್ಮ ಹೊಗಳಿಕೆಗೆ ಮೀರಿ ಬೆಳೆದಂತ ವ್ಯಕ್ತಿ. ಬಹುಶಃ ಅವರ ಆಳ್ವಾಸ್ ಒಂದು ವೃಕ್ಷ ಆದ್ರೆ ಅದರದ್ದೇ ಒಂದು ಬೀಜ ಜ್ಞಾನಸುಧಾ ಅಂತ ಹೇಳುವ ಒಂದು ಧನ್ಯತಾ ಭಾವನೆಯಿಂದ ಆಳ್ವರು ತುಂಬಾ ಪ್ರೀತಿ ಮಾಡ್ತಾರೆ ಪ್ರತಿ ಸಂಸ್ಥೆಯನ್ನು. ಯಾರಿಗಾದ್ರೂ ಶಿಕ್ಷಣ ಸಂಸ್ಥೆ ಮಾಡಿದಾಗ ಮತ್ಸರ ಆಗೋದುಂಟು. ಆಳ್ವರಲ್ಲಿರುವ ಗುಣ ಏನಂತ ಹೇಳಿದ್ರೆ, ಎಲ್ಲಿಗೂ ಹೋಗ್ತಾರೆ, ಶಿಕ್ಷಣ ಸಂಸ್ಥೆಯವರು ಯಾರು ಕರೀಲಿ ಅಲ್ಲಿ ಹೋಗ್ತಾರೆ, ಶಿಕ್ಷಣ ಕೊಡಬೇಕನ್ನುವಂತ ಅದಮ್ಯವಾದಂತ ಆಸೆ ಅವರ ಹತ್ರ ಇದೆ. ಇದನ್ನು ಹೊಗಳಿಕೆಗೆ ಹೇಳ್ತಾ ಇಲ್ಲ, ನಾನು ಅವರೊಟ್ಟಿಗೆ ಬೆಳೆದಿದ್ದೇನೆ. ಆದ್ರಿಂದ ಒಳ್ಳೇದನ್ನು ಒಳ್ಳೇದು ಅಂತ ಹೇಳದೇ ಇದ್ರೆ ಒಳ್ಳೇದು ಮಾಡುವವರು ಒಳ್ಳೇದನ್ನು ಮಾಡುವುದನ್ನು ನಿಲ್ಲಿಸ್ತಾರೆ. ಆದ್ರಿಂದ ಆ ಆಳ್ವರ ಪಾದಕಮಲಗಳಿಗೆ ಕೈ ಮುಗಿದುಕೊಂಡು ವೇದಿಕೆಯ ಮೇಲೆ ಭೋಜೇಗೌಡರಿದ್ದಾರೆ. ಸಾಹಿತ್ಯದ ಬಗ್ಗೆ ಬಹಳ ದೊಡ್ಡ ಮಾತುಗಳು ಅವರಲ್ಲಿ ಇವೆ. ಕೆ ಎಂ ಸಿಯ ಡೀನ್ ಡಾಕ್ಟರ್ ಪದ್ಮರಾಜ್ ಹೆಗ್ಡೆ ಅವರಿದ್ದಾರೆ. ಇಲ್ಲಿಯ ಶಾಸಕರು ಯಶ್ಪಾಲ್ ಸುವರ್ಣ ಅವರಿದ್ದಾರೆ. ರಾಷ್ಟ್ರೀಯ ಚಿಂತನೆಯಲ್ಲಿ ನಮ್ಮದೇ ಚಿಂತನೆಯಲ್ಲಿ ಹೋಗುವಂತ ಒಂದು ವಿಶೇಷ ವ್ಯಕ್ತಿ ಅವರು. ಜೊತೆಯಲ್ಲಿ ಟ್ರಸ್ಟಿಗಳು ಮತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಓಲ್ಡ್ ಸ್ಟೂಡೆಂಟ್ಸ್. ನಾನು ಶಿಕ್ಷಣದ ಬಗ್ಗೆ ಮಾತಾಡಬೇಕಾಗಿಲ್ಲ, ಆಳ್ವರ ಬಗ್ಗೆಯೂ ಮಾತಾಡಬೇಕಾಗಿಲ್ಲ, ಯಾಕಂದ್ರೆ ಭೋಜೇಗೌಡರು ಹೇಳಿ ಆಗಿದೆ. ನಾನು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ಲಿಕ್ಕಿದ್ದೇನೆ. ದೀಪಕ್ ದೀಪಕ್ ದಿವಾಕರ್ ಕಿಣಿ ಮತ್ತು ಇಡೀ ತಂಡ ಅವರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿರುವಂತ ನಮ್ಮ ಮಾನ್ಯ ಉಪನಿರ್ದೇಶಕರು ಟಿ ಗಣಪತಿ ಅವರನ್ನು ನೋಡುವಂತ ಒಂದು ಸುಯೋಗ ನನಗೆ ಇವತ್ತು ಸಿಕ್ಕಿತು. ಇಲ್ಲಿ ವೇದಿಕೆಯ ಹಿಂದಿನ ಸಾಲಿನಲ್ಲಿ ಇದ್ದವರೆಲ್ಲ ಹೆಚ್ಚಿನವರು ನನಗೆ ಹೃದಯಕ್ಕೆ ಬಹಳ ಆಪ್ತರು. ಜಯಕರ್ ಶೆಟ್ರು ಇರ್ಬೋದು, ಹೆರ್ಗ ದಿನಕರ್ ಶೆಟ್ರು ಇರ್ಬೋದು, ಯಾರ ಹೆಸರು ಬಿಟ್ಟು ಹೋಗಿದ್ರೆ ಅವರೆಲ್ಲ ನನ್ನ ಹೃದಯದಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು ವೇದಿಕೆಯ ಮುಂಭಾಗದಲ್ಲಿರುವಂತ ಗಣ್ಯರೇ. ಒಂದು ಸಂಸ್ಥೆಯಲ್ಲಿ ಹಿಂದೆ ನಾವು ಸಣ್ಣವರಿರುವಾಗ ಕೆಲವು ಹೆಸರುಗಳು ಬಹಳ ಕೇಳಿ ನಮ್ಗೆ ಬಹಳ ರೋಮಾಂಚನ ಆಗ್ತಿತ್ತು. ಉದಾಹರಣೆಗೆ ದಯಾನಂದ ನಾಯಕ್ ಅವರ ಫಿಸಿಕ್ಸ್ ನ ಬಗ್ಗೆ ಕೇಳುವಾಗ ಅವರು ಫಿಸಿಕ್ಸ್ ಒಂದು ಅಲ್ಟಿಮೇಟ್ ಅಂತ. ಹೀಗೆ ಹೀಗೆ ತುಂಬಾ ಮಂದಿ ಇದ್ದಾರೆ. ಬಹುಶಃ ನಾನು ಅಲ್ಲಿ ಬರ್ತಾ ಇರುವಾಗ ನೋಡ್ತಾ ಇದ್ದೆ, ಆ ಹಿರಿಯ ಶಿಕ್ಷಕರು ಪ್ರಾಂಶುಪಾಲರು ಬರುವಾಗ ಈ ಮಕ್ಕಳು ಅವರಿಗೆ ಎದುರುಗೊಂಡು ಒಂದು ತಾಯಿ ಮಗುವಿನ ಸಂಬಂಧ, ಆ ನಗು, ನಿಷ್ಕಲ್ಮಶವಾದಂತ ಸಂಬಂಧಗಳ ಆ ಜೋಡಣೆಯನ್ನು ಇವತ್ತು ಈ ಪ್ರಾಂಗಣದಲ್ಲಿ ಮಾಡಿದ್ದಾರಲ್ವಾ, ಅವರೆಲ್ಲ ನಿಜವಾಗಿಯೂ ಹೇಳ್ತೇನೆ ಅಭಿನಂದನೀಯರು. ಈ ಓಲ್ಡ್ ಸ್ಟೂಡೆಂಟ್ಸ್ ಹೇಗಿದ್ದಾರೆ ಅಂತ ಹೇಳಿದ್ರೆ, ಎಂ ಜೆ ಸಿ ಅಲ್ಲಿ ನಾನು ಮೊನ್ನೆಯಿಂದ ನೋಡ್ತಾ ಇದ್ದೇನೆ. ನಾವು ಬದಿಯಲ್ಲೂ ಒಂದು ಇರ್ಲಿಕ್ಕೆ ನಮ್ಗೆ ಸುಧಾಕರ್ ಪೈ ಅವರು ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ಬಹಳ ಹೃದಯವಂತ ಅವರು. ಹೊಗಳುದಲ್ಲ, ನಾನು ನನ್ಗೆ ಅವರು ಕೊಟ್ಟಿದ್ದಾರೆ ಅಂತ ಹೃದಯವಂತ ಅಂತ ಹೇಳುದಲ್ಲ. ಅವರು ಜ್ಞಾನಸುಧಾಕ್ಕೆ ಭೇಟಿ ಕೊಟ್ಟಿದ್ದಾರೆ, ಅಲ್ಲಿಯ ಎಲ್ಲ ವ್ಯವಸ್ಥೆಯನ್ನು ನೋಡಿ ಬಹಳ ಆನಂದಿಸಿದ್ದಾರೆ. ಇದೆಲ್ಲ ಆಳ್ವರಂತವರು, ಸುಧಾಕರ್ ಪೈ ಅಂತವರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯತೆ ಇರೋದು, ಇಲ್ಲದಿದ್ರೆ ಮತ್ಸರ ಆಗ್ತದೆ, ಇಷ್ಟು ಒಳ್ಳೇದು ಮಾಡಿದ್ದಾರಲ್ವಾ ಅಂತ. ಅವರಿಗೆ ಏನ್ ಅನ್ನಿಸ್ತದೆ, ಇಷ್ಟು ಒಳ್ಳೇದು ಮಾಡಿದ್ದಾರಲ್ವಾ, ಹಾಗಾದ್ರೆ ನಮ್ಮೊಟ್ಟಿಗೂ ಸೇರ್ಲಿ, ಇನ್ನೂ ಒಳ್ಳೇದು ಮಾಡ್ಲಿ ಅನ್ನುವಂತ ಪರಿಕಲ್ಪನೆ ಅವರದ್ದಿರ್ತದೆ. ಕೆಲವೊಮ್ಮೆ ಅರ್ಥೈಸಿಕೊಳ್ಳುವಾಗ ತಪ್ಪಾಗೋದುಂಟು. ಆದ್ರೆ ನಾನು ಕೂಡ ಸುಧಾಕರ್ ಪೈ ಅವರ ಬಗ್ಗೆ ಒಂದು ಒಂದೂವರೆ ಎರಡು ವರ್ಷದ ಹಿಂದೆ ಏನು ಗೊತ್ತಿರ್ಲಿಲ್ಲ. ಆದ್ರೆ ನನ್ಗೆ ಮಣಿಪಾಲದಲ್ಲಿ ಆ ಒಬ್ಬ ಹೃದಯವಂತ, ಒಬ್ಬ ಶಿಕ್ಷಣದ ಬಗ್ಗೆ ಪ್ರೀತಿ ಇರುವವ, ಎಲ್ಲರನ್ನು ಗೌರವಿಸುವ ಒಬ್ರು ಸಿಕ್ಕಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಎಪ್ಪತ್ತೈದು ವರ್ಷದ ಹಿಂದೆ ಮಾಡಿದ ಸಂಸ್ಥೆ. ಆ ಮಾಡಿದವರು, ಆ ಶ್ರಮ ಪಟ್ಟವರು, ಆ ರಾತ್ರಿ ಹಗಲು ನಿದ್ದೆಗೆಟ್ಟವರು ಯಾರು ಕೂಡ ಇವತ್ತಿಲ್ಲ. ಇವತ್ತು ಇರುವವರು ಯಾರು ಅಂತ ಹೇಳಿದ್ರೆ ಈ ಸಂಸ್ಥೆಯಿಂದ ಹೊರಗೋದವರು. ನಾನು ಡಾಕ್ಟರ್ ಪದ್ಮರಾಜ್ ಹೆಗ್ಡೆ ಡೀನ್ ರವರ ಹತ್ರ ಕೇಳ್ತಾ ಇದ್ದೆ, ನೀವು ಎಲ್ಲಿ ಶಿಕ್ಷಣ ಮಾಡಿದ್ದು ಅಂತ. ನಾನು ಹುಟ್ಟಿದ್ದು ಮಣಿಪಾಲ, ನನ್ನ ಪ್ರಾಥಮಿಕ ಶಿಕ್ಷಣ ಇಲ್ಲೇ ಮಾಧವ ಕೃಪ, ಮತ್ತೆ ಪಿ ಯು ಸಿ ಇಲ್ಲೇ, ಡಿಗ್ರಿ ಇದು ಎಂ ಬಿ ಬಿ ಎಸ್ ಇಲ್ಲೇ, ಎಂ ಎಸ್ ಎಂ ಡಿ ಇಲ್ಲೇ, ಮತ್ತೆ M C H super speciality ಇಲ್ಲೇ. ಒಬ್ಬ ವ್ಯಕ್ತಿಯನ್ನು ಒಂದು ಮಣಿಪಾಲ ಹುಟ್ಟಿದಂದಿನಿಂದ ಒಂದು ಕೆ ಎಂ ಸಿಯ ಡೀನ್ ತನಕ ಬೆಳೆಸ್ತದೆ ಅಂತಾದ್ರೆ ಈ ಮಣ್ಣಿಗೆ ಬಹಳ ದೊಡ್ಡ ಸಾಮರ್ಥ್ಯ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಸಾಧಾರಣದ ಮಣ್ಣಲ್ಲ, ಇದು ಇದು ಸಾಧಾರಣದ ಮಣ್ಣಲ್ಲ. ಆಳ್ವರು ನೆನಪಿಸ್ಕೊಂಡ್ರು, ನಾನು ಶಾರ್ಟ್ ಪುಟ್ ಬಿಸಾಡಿದ್ದೆ ಇಲ್ಲಿ, ನಾನು ಡ್ಯಾನ್ಸ್ ಮಾಡಿದ್ದೆ ಅಂತ. ಎಷ್ಟೊಂದು ಅನುಭವ ಅದು. ನಾನು ಅವರ ಅನುಮತಿ ಕೇಳ್ಕೊಂಡು ಹೇಳ್ತೇನೆ. ಇತ್ತೀಚೆಗೆ ಅವರಿಗೊಂದು ಬೈಪಾಸ್ ಸರ್ಜರಿ ಆಯ್ತು. ಎಷ್ಟು ನಿಮಿಷ ಆಯ್ತು? ಕಾರ್ಯಕ್ರಮ ನಿರ್ವಾಹಕರ ಮಾತನ್ನು ನಾನು ಕೇಳಿದ್ದೇನೆ, ಬಹಳ ಸುಂದರವಾಗಿ ಮಾತಾಡ್ತಾರೆ. ಅದು ಸ್ವಲ್ಪ ಹೆದರಿಕೆ ನಮ್ಗೆ. ಅಂತ ಒಳ್ಳೆಯ ಶರ್ಮರು ಇಲ್ಲಿ ಇದ್ರೆ ನಾವು ಹೇಗೆ ಮಾತಾಡುದು? ಕನ್ನಡ ಶಾಲೆ ಮಾಡಿದವರು, ಆ ಕಡೆ ಕನ್ನಡದ ಬಗ್ಗೆ ಮಾತಾಡುವವರು, ನಾವೊಂದು ಲೆಕ್ಕಕ್ಕೆ ಮಾಸ್ಟ್ರು, ಗಣಿತಶಾಸ್ತ್ರದಲ್ಲಿ ಇದ್ದವರು ನಾವೆಲ್ಲ. ಆದ್ರೆ ನಾವು ಬಹಳ ಜಾಗ್ರತೆಯಲ್ಲಿ ನಾವು ಇರ್ಬೇಕು. ಆಳ್ವರ ಬಗ್ಗೆ ನಾನೊಂದು ಚೂರು ಹೇಳ್ತೇನೆ, ನಿಮ್ಗೆ ಬೋರ್ ಆಗಿರ್ಬೋದು ಭಾಷಣ. ಅವರಿಗೆ ಇತ್ತೀಚೆಗೊಂದು ಬೈಪಾಸ್ ಸರ್ಜರಿ ಆಯ್ತು, ಎಂಟು ಗಂಟೆಗಳ ಸರ್ಜರಿ ಬ್ಯಾಂಗ್ಳೂರ್ನಲ್ಲಿ. ನಮ್ದು ಅಡಿಕಾಲೇ ತಪ್ಪಿದ ಹಾಗೆ ಆಗಿತ್ತು. ಸಿಕ್ಕಿದ ದೇವರಿಗೆ ಹರಕೆ ಹೇಳಿದ್ದೇವೆ ನಾವು. ನಾನು ಅವರನ್ನು ಭೇಟಿ ಆಗ್ಬೇಕು ಅಂತ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋಗಿ ಅವರ ಹತ್ರ ಮಾತಾಡುವಾಗ ಅದೊಂದು ಆ ಉತ್ಸಾಹ, ಜೀವನೋತ್ಸವ. ನಾನು ಹೇಳ್ತೇನೆ, ಈ ಪ್ರಪಂಚದಲ್ಲಿ ನಾನು ಹೇಳುದು ನನ್ಗೆ ಒಬ್ಬರೇ ಸಿಕ್ಕಿದ್ದು ಅವ್ರು ಡಾಕ್ಟರ್ ಮೋಹನ್ ಆಳ್ವರು ಮಾತ್ರ. ಅವ್ರು ನನ್ನ ಹತ್ರ, ನಾನು ಎಣಿಸಿದೆ ಅವ್ರು ಬಹಳ ಟಯರ್ಡ್ ಆಗಿರ್ಬೋದು. ಅವ್ರು ನನ್ನ ಹತ್ರ ಏನ್ ಕೇಳಿದ್ರು ಅಂತ ಹೇಳಿದ್ರೆ, ಸುಧಾಕರಣ್ಣ ನನ್ನ ಮುಖ ಎಲ್ಲ ಹಾಗೆ ಉಂಟಲ್ವಾ, ಚಂದ ಉಂಟಲ್ವಾ ಮೊದಲ ಹಾಗೆ ಅಂತ. ಇದು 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 ಒಬ್ಬ ಮನುಷ್ಯನಲ್ಲಿರುವಂತ ಜೀವನ ಉತ್ಸಾಹ ಅಲ್ಲ. ನನ್ಗೆ ಅನ್ನಿಸ್ತದೆ, ನನಗೆ ಕಣ್ಣಲ್ಲಿ ನೀರು ಬಂತು. ಹಾಗಾದ್ರೆ ಆ ಆ ಒಂದು ಸೌಂದರ್ಯ ಪ್ರಜ್ಞೆ ಕೂಡ ಉಂಟಲ್ವಾ ಈ ಈ ಏಜಿನಲ್ಲಿ ಅಂತ ಹೇಳೋದಿಲ್ಲ, ನಾನು ಸತ್ಯ ಹೇಳ್ತೇನೆ. ಅವರನ್ನು ನೋಡಿ ಈ ಟೆನ್ಷನ್ ಏನು ನಮ್ಮ ಡಿಪ್ರೆಷನ್ ಎಲ್ಲ ಒಂದು ಗಳಿಗೆ ಅವರಿಗೆ ಟೈಮ್ ಇರೋದಿಲ್ಲ. ಡಿಪ್ರೆಷನ್ಗೆ ಜೋರಿದ್ರೆ ಟ್ಯಾಬ್ಲೆಟ್ ಬಿಟ್ಟು ಒಂದು ಗಳಿಗೆ ಮೋಹನ್ ಆಳ್ವರ ಅಪಾಯಿಂಟ್ಮೆಂಟ್ ತೆಕ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬಹುಶಃ ಈ ಸಂಸ್ಥೆಯನ್ನು ಕಟ್ಟಿದವರ ನಂತರದಲ್ಲಿ ಬಂದಂತ ಸುಧಾಕರ್ ಪೈ ಬಹಳ ಸುಖವನ್ನು ಅನುಭವಿಸ್ತಾ ಇದ್ದಾರೆ ಖಂಡಿತ. ಯಾಕಂತ ಹೇಳಿದ್ರೆ ಈ ಸಂಸ್ಥೆ ಒಂದಷ್ಟು ಜನರನ್ನು ಕೊಟ್ಟಿದೆ, ಒಂದಷ್ಟು ಜನರನ್ನು ಕೊಟ್ಟಿದೆ, ಡಾಕ್ಟರ್ ಅನ್ನು ಕೊಟ್ಟಿದೆ, ಇಂಜಿನಿಯರ್ಸ್ ಅನ್ನು ಕೊಟ್ಟಿದೆ, ಹೃದಯವಂತರನ್ನು ಕೊಟ್ಟಿದೆ. ತಾಯಿಯ ಎದೆ ಹಾಲನ್ನು ತಿಂದವನಿಗೆ ತಾಯಿಯ ಮೇಲಿನ ಋಣ ಗೊತ್ತಿರಬೇಕು. ಹಾಗೆ ಈ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳು ಈ ಸಂಸ್ಥೆಯನ್ನು ತಾಯಿ ಎಂದು ತಕೊಂಡು ಇವತ್ತು ಅವರ ಋಣ ಸಂದಾಯ ಮಾಡ್ತಾ ಇದ್ದಾರೆ. ದೀಪಕ್ ಕಿಣಿ ಅವರೇ, ನೀವು ಆ ಕೆಲಸ ಮಾಡ್ತಾ ಇದ್ದೀರಿ. ಈ ಸಂಸ್ಥೆಯನ್ನು ಇನ್ನು ಮುಂದುವರಿಸಿ. ಈ ಸಂಸ್ಥೆಯನ್ನು ನೀವು ಮುಂದುವರಿಸುವಾಗ ನನ್ನಂತವರು, ಡಾಕ್ಟರ್ ಆಳ್ವರಂತವರು ಹೊರಗಡೆ ನಿಂತುಕೊಂಡು ಸುಖವನ್ನು ಅನುಭವಿಸ್ತಾರೆ. ಯಾಕಂತ ಹೇಳಿದ್ರೆ ಈಗಿನ ಮಕ್ಕಳು ಸಂಸ್ಥೆಗೆ ಬಹಳ ಗೌರವ ಕೊಡ್ತಾರೆ. ಕೇಳಿದ್ದೇನೆ ಐವತ್ತು ಅರವತ್ತು ಲಕ್ಷ. ಇವತ್ತೊಂದು ಸುಧಾಕರ್ ಪೈ ಅವರಿಗೆ ಒಂದು ಅರವತ್ತು ಲಕ್ಷ ಖರ್ಚು ಮಾಡುದು, ಒಂದು ಎರಡು ಕೋಟಿ ಖರ್ಚು ಮಾಡುದು ಒಂದು ದೊಡ್ಡ ವಿಷಯ ಅಲ್ಲ. ಆದ್ರೆ ಈ ಸಂಸ್ಥೆಯಿಂದ ಹೋದವರು ತಾಯಿಯ ಋಣ ಅಂತ ಅರವತ್ತು ಲಕ್ಷ ಖರ್ಚು ಮಾಡ್ತಾರಲ್ವಾ, ಆ ಭಾವನೆ, ಆ ಸಂಬಂಧ ಈ ಸಂಸ್ಥೆಯನ್ನು ಬೆಳೆಸ್ತದೆ. ಇಲ್ಲಿ ಶಿಕ್ಷಣ ಬಹಳ ಎತ್ತರಕ್ಕೆ ಹೋಗ್ಲಿ. ಶಿಕ್ಷಣಕ್ಕೆ ಯಾರೂ ಮತ್ಸರ ಪಡುದು ಬೇಡ. ಎಲ್ಲರೂ ಶಿಕ್ಷಣದಿಂದ ನನಗೆ ಸಣ್ಣಂದಿನಿರುವಾಗ ನಾನೆಲ್ಲ ಕಪ್ಪು, ತಂದೆಯು ಕಪ್ಪು ನಂದು. ಶಿಕ್ಷಕರು ಹೇಳ್ತಾ ಇದ್ರು, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ನನ್ಗೆ ಬಹಳ ಬಿಸಿ ಆಯ್ತು, ನನ್ನ ಮುಖವೇ ಕಪ್ಪು, ನೀನು ವಿದ್ಯೆಯು ಇಲ್ಲದಿದ್ರೆ ನನ್ನ ಮುಖ ಹಾಳೂರ ಹದ್ದಿನಂತಿಕ್ಕಿರ್ತದೆ, ಆದ್ರಿಂದ ಕಲಿಬೇಕು ಅಂತ ಚೆನ್ನಾಗಿ ಕಲ್ತೆ ನಾನು. ಆದ್ರಿಂದ ಈ ಸಿ- ಈ ವಿದ್ಯಾರ್ಥಿಗಳಿಗೆ ಹೇಳೋದು, ನಿಮ್ಮ ಮುಖ ಎಲ್ಲ ಹಾಳೂರ ಹದ್ದಿನಂತೆ ಆಗೋದು ಬೇಡ, ಚೆನ್ನಾಗಿ ಕಲೀರಿ, ಚೆನ್ನಾಗಿ ಕಲೀರಿ ಅಂತ ಹೇಳಿಕೊಂಡು ಕೊನೆಯದಾಗಿ ಕವಿಯ ಮಾತನ್ನು ಇನ್ನೊಮ್ಮೆ ಹೇಳಿಕೊಂಡು ಮಾತು ಮುಗಿಸ್ತೇನೆ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ. ಸರ್ವಜ್ಞ ಅಂತ ಹೇಳುವ ಗರ್ವದಿಂದ ಆದದ್ದಲ್ಲ. ಈ ಮೋಹನ ಆಳ್ವರ ಒಂದು ಸರಳತೆ ನೋಡಿ ನೀವು. ಸರ್ವಜ್ಞನೆಂಬವನು ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ. ಪ್ರತಿಯೊಬ್ಬರಲ್ಲಿ ಇರುವಂತಹ ಒಳ್ಳೆ ಒಳ್ಳೆಯ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತ ನೀವು ಆಗಿ ಇವತ್ತು ಡಾಕ್ಟರ್ ಮೋಹನ್ ಆಳ್ವರು ವಿದ್ಯೆಯ ಪರ್ವತ ಆಗಿದ್ದಾರೆ. ಅವರನ್ನು ವೇದಿಕೆಯಲ್ಲಿ ಇಟ್ಟುಕೊಂಡು ಈ ಕಾರ್ಯಕ್ರಮ ನಡೀತಾ ಇದ್ದದ್ದು ಇದು ಅಮೃತ ಪರ್ವದ ಒಂದು ತೊಂಬತ್ತೊಂಬತ್ತು ಪರ್ಸೆಂಟ್ ಸಕ್ಸಸ್ ಈಗಾಗಲೇ ಆಗಿದೆ ಅಂತ ಹೇಳಿ ಮತ್ತೊಮ್ಮೆ ಸುಧಾಕರ್ ಪೈ ಅಂತ ಹೃದಯವಂತರನ್ನು ನಾನು ನಮಿಸಿಕೊಂಡು ಈ ಕಾರ್ಯಕ್ರಮದ ಒಂದು ಆ, ಸಾಫಲ್ಯತೆಗೆ ಕಾರಣರಾದಂತ ಎಲ್ಲರನ್ನು ದೇವರು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿಕೊಂಡು ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ನೀವೆಲ್ಲ ವಿದ್ಯೆಯ ಪರ್ವತ ಆಗಿ ಮಕ್ಕಳೇ ಅಂತ ಹೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೇನೆ. Thank you.
ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ಆಳ್ವರಿಗೆ ಸೌಂದರ್ಯ ಪ್ರಜ್ಞೆಯ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ವಿದ್ಯೆ ಉಳ್ಳವನ ಮುಖ ಮುದ್ದು ಬರುವಂತಿಕ್ಕು ಅಂತ, ನನ್ನ ಮುಖ ಚಂದ ಇದೆ ಅಂತ ಅವ್ರು ಹೇಳ್ಕೊಳ್ತಾರೆ. ಇನ್ನು ಸುಧಾಕರ್ ಪೈಗಳ ಬಗ್ಗೆ ಮಾತಾಡ್ತಾರಲ್ಲ ಸರ್, ಹಾಲಿನ ಜೊತೆ ಹಾಲು ಬೆರೆತ್ರೆ ವ್ಯತ್ಯಾಸ ಗೊತ್ತಾಗೋದು ಹೇಗೆ? ನೀವು ಸುಧಾಕರ, ಅವರು ಸುಧಾಕರ ಅಂದ ಮೇಲೆ ವ್ಯತ್ಯಾಸ ಗುರುತಿಸೋದು ಹೇಗೆ? ಆದ್ರಿಂದ ಒಳ್ಳೆಯ ವಿಚಾರಗಳಿಗೆ ಅವರು ಬೆಂಬಲವಾಗಿ ನೀವು ಮುಂದಡಿ ಇಟ್ಟಾಗ, ನಿಮ್ಮಂತವರ ದಂಡು ಸಾಗಿದಾಗಲೇ ನಮಗೆ ಈ ನಾಡಿನಲ್ಲಿ ಒದಗುವುದು ರಣವೀರರ ದಂಡು. ಆದ್ದರಿಂದ ನಿಮ್ಮ ಪ್ರಯತ್ನಗಳಿಗೆ ಸಫಲತೆಯನ್ನು ಸಂಪ್ರಾರ್ಥಿಸಿ ಕಾರ್ಯಕ್ರಮದ ಮುಂದಿನ ಹೆಜ್ಜೆ ಇಡುತ್ತೇವೆ.